ಇಂಡಿಯನ್ Airforce ನಲ್ಲಿ ಖಾಲಿ ಇರುವಂತಹ ಅಗ್ನಿವೀರ್ ವಾಯು ಹುದ್ದೆಗಳಿಗೆ ಅಧಿಸೂಚನೆ ಆಗಿರ್ತೈತಿ. ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸ್ಬೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು, Unmarried Indian male and female. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಅನ್ಮ್ಯಾರಿಡ್ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದು Open Rally ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇದು Open Rally ಆಗಿರುವುದಂದ್ರೆ ಯಾರು ಕೂಡ ಇದಕ್ಕೆ ಇಲ್ಲೇ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಬರಂಗಿಲ್ಲ. ಡೈರೆಕ್ಟ್ ನೀವು ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಇದಕ್ಕೆ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, ಒಂದನೇದ ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ಮುಂದೆ ತಿಳಿಸ್ಕೊಡ್ತಾನು. ಮೇಲ್ದವ್ರಿಗೆ ಸಪ್ರೇಟ್ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ ಮತ್ತು ಫಿಮೇಲ್ದವ್ರಿಗೆ ಅವ್ರಿಗೆ ಸಪ್ರೇಟ್ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಅದನ್ನು ಮುಂದೆ ತಿಳಿಸ್ಕೊಡ್ತಾನು. ಒಂದನೇದ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ, ಎರಡನೇದ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಒಂದನೇದ ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಕ್ವಾಲಿಫೈ ಆದ್ರೆ ಅಂದ್ರೆ ಎರಡನೇದ ನಿಮ್ಗೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಮತ್ತು ಎರಡನೇದು ರಿಟನ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿದ್ರೆ ಅಂದ್ರೆ ಮೂರನೇದು ನಿಮ್ಗೆ ಅಡಾಪ್ಟಿಲಿಟಿ ಟೆಸ್ಟ್ ಇರ್ತೈತಿ. ಮತ್ತು ಮೂರನೇದು ಕ್ಲಿಯರ್ ಆತಂದ್ರೆ ಇಲ್ಲಿ ನೋಡ್ಬೋದು, ನಾಲ್ಕನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್. ಈ ರೀತಿಯಾಗಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು ಸ್ನೇಹಿತರೆ, ನಮ್ಮ ಕರ್ನಾಟಕದವ್ರಿಗೆ ಫಿಸಿಕಲ್ ಎಲ್ಲಿ ಕಂಡಕ್ಟ್ ಮಾಡ್ತಾರೆ ಮತ್ತು ಯಾವ ದಿನಾಂಕದಂದು ಫಿಸಿಕಲ್ ಇರ್ತೈತಿ, ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡ್ಬರಿ. ಎದಕ್ಕೆ Subscribe ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ, ಡೈಲಿ ನಿಮ್ಗೆ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಮತ್ತು ಪ್ರೈವೇಟ್ ಜಾಬ್ಸ್ ಬಗ್ಗೆ, ಇನ್ನಿತರ ಜಾಬ್ಸ್ ಬಗ್ಗೆ ನಿಮ್ಗೆ ಡೈಲಿ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇದ್ರ ಜೊತೆಗೆ ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ದಯವಿಟ್ಟು ಜಾಯ್ನ್ ಆಗಿರಿ. ಯಾಕಂದರೆ PDF ಮತ್ತು ಒಂದೊಂದರ ಅಪ್ಲೈ ಲಿಂಕ್ ಎಲ್ಲವೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ. ಇಲ್ಲಿ ವಿಡಿಯೋ ಹಾಕಿನಂದ್ರೆ ಡೈರೆಕ್ಟ್ ಆ ಥರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು. ಅಲ್ಲಿ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಈಸಿ ಆಕೈತಿ ಸ್ನೇಹಿತರೆ. ಮತ್ತು ಫಿಸಿಕಲ್ ಯಾವಾಗಿಂದ ಕಂಡಕ್ಟ್ ಮಾಡ್ತಾರೆ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, 27 ಆಗಸ್ಟ್ 2025ರಿಂದ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, 14 ಸೆಪ್ಟೆಂಬರ್ 2025 ಇದು ಕೊನೆಯ ದಿನಾಂಕ. ಇಷ್ಟು ದಿನ ನಿಮಗೆ ಫಿಸಿಕಲ್ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ಫಿಸಿಕಲ್ ಎಂದು ಕಂಡಕ್ಟ್ ಮಾಡ್ತಾರಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಮ್ಮ ಕರ್ನಾಟಕದವರಿಗೆ Selection programme for rally at Chennai, Tamil Nadu. ಇಲ್ಲಿ ನೋಡ್ಬೋದು, ಇಲ್ಲಿ all districts of states of Kerala and ಕರ್ನಾಟಕದವ್ರಿಗೆ. Place ನೋಡ್ಬೋದು ಇಲ್ಲಿ, 8 Airmen Selection Centre, Air Force Station, Tambaram. ಇಲ್ಲಿ ನೋಡ್ಬೋದು ಇಲ್ಲಿ, ತಂಬ್ರಾಮ ಈಸ್ಟ್, ಚೆನ್ನೈ, ತಮಿಳ್ನಾಡು ಪಿನ್ ಕೋಡ್ ಇದೆ. ಈ ಪ್ಲೇಸ್ ಒಳಗೆ ನಿಮಗೆ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಫಿಸಿಕಲ್ ಯಾವಾಗಿಂದ ಕಂಡಕ್ಟ್ ಮಾಡ್ತಾರೆ ಅಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ 30 ಆಗಸ್ಟ್ 2025ರಿಂದ 31 ಆಗಸ್ಟ್ 2025 ನಿಮ್ಗೆ 2 ದಿನ ನಿಮ್ಗೆ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಇದು ಮೇಲ್ದವ್ರಿಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ರಿಪೋರ್ಟಿಂಗ್ ಡೇಟ್ ನೋಡ್ಬೋದು. ಇಲ್ಲಿ 30 ಆಗಸ್ಟ್ 2025 ಇದು ರಿಪೋರ್ಟಿಂಗ್ ಡೇಟ್ ಇದಿರ್ತೈತಿ ಸ್ನೇಹಿತರೆ. ಮತ್ತು ಫಿಮೇಲ್ದವ್ರಿಗೆ ಏನು ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ ಅಂತ ನೋಡ್ಬೋದು. ಇಲ್ಲಿ 5 ಸೆಪ್ಟೆಂಬರ್ 2025ರಿಂದ ಇಲ್ಲಿ ನೋಡ್ಬೋದು, 5 ಸೆಪ್ಟೆಂಬರ್ 2025ರಿಂದ 6 ಸೆಪ್ಟೆಂಬರ್ 2025. ಇವರು ಕೂಡ 2 ದಿನ ನಿಮ್ಗೆ ಫಿಸಿಕಲ್ ಇರ್ತೈತಿ. ಮತ್ತು ಇವ್ರ ರಿಪೋರ್ಟಿಂಗ್ ಡೇಟ್ ನೋಡ್ಬೋದು ಇಲ್ಲಿ, 5 ಸೆಪ್ಟೆಂಬರ್ 2025 ಇದು ರಿಪೋರ್ಟಿಂಗ್ ಡೇಟ್ ಆಗಿರ್ತೈತಿ. ಇಲ್ಲಿ ಯಾವ ಡಿಸ್ಟಿಕ್ದವ್ರು ಅಂತ ನೋಡ್ಬೋದು ಇಲ್ಲಿ. ಎಲ್ಲರಿಗೂ ಅಂದ ಫಿಮೇಲ್ದವ್ರಿಗೆ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಫಿಸಿಕಲ್ ಯಾರ್ಯಾರು ಅಟೆಂಡ್ ಆಗ್ಬೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು, ಎಷ್ಟು ವಯೋಮಿತಿ ಇದ್ದವ್ರು ಇದಕ್ಕೆ ಫಿಸಿಕಲ್ ಕಂಡಕ್ಟ್ ಆಗಿ ಮಾಡ್ಬೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ ಕ್ಯಾಂಡಿಡೇಟ್ ಬಾರ್ನ್ ಬಿಟ್ವೀನ್ 1 ಇಲ್ಲಿ ನೋಡ್ಬೋದು ಇಲ್ಲಿ 1 ಜನವರಿ 2005ರಿಂದ 1 ಜುಲೈ 2008. ಇಲ್ಲಿ ನೋಡ್ಬೋದು ಇಲ್ಲಿ 1 ಜನವರಿ 2005ರಿಂದ 1 ಜುಲೈ 2008 ಇದರ ಮಧ್ಯದಲ್ಲಿ ಜನಿಸಿದಂಥ ಅಭ್ಯರ್ಥಿಗಳಿಗೆ ಮಾತ್ರ ಫಿಸಿಕಲ್ ಇರ್ತೈತಿ. ಇಲ್ಲಿ ನೋಡ್ಬೋದು ಇಲ್ಲಿ ನಿಮ್ಮದು 2009 ಇದ್ರು ಇದಕ್ಕೆ ಫಿಸಿಕಲ್ಗೆ ಹೋಗಕ್ಕೆ ಬರಂಗಿಲ್ಲ. 2004 ಇದ್ರೂ ಕೂಡ ಫಿಸಿಕಲ್ಗೆ ಹೋಗಕ್ಕೆ ಬರಂಗಿಲ್ಲ. ಮಂತ್ ನೋಡ್ಕೋಬೋದು ಇಲ್ಲಿ ಸ್ನೇಹಿತರೆ. ಮತ್ತು ಇದಕ್ಕೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಆದವರು ಫಿಸಿಕಲ್ಗೆ ಹೋಗ್ಬೋದಪ್ಪ ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಈ ಕ್ವಾಲಿಫಿಕೇಷನ್ ಆದವರು ಮಾತ್ರ ಇದಕ್ಕೆ ಫಿಸಿಕಲ್ಗೆ ಹೋಗ್ಬೋದು. ನೀವು ಸೆಕೆಂಡ್ PUCನಲ್ಲಿ ಇಲ್ಲಿ ನೋಡ್ಬೋದು ಇಲ್ಲಿ ಓವರ್ ಆಲ್ 50% ಆಗಿರ್ಬೇಕು ನಿಮ್ಮದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೆಕೆಂಡ್ PUCನಲ್ಲಿ ಓವರ್ ಆಲ್ 50% ಆಗಿರ್ಬೇಕು. ಮತ್ತು ಕೇವಲ ಇಂಗ್ಲೀಷ್ ಸಬ್ಜೆಕ್ಟ್ ವೈಸ್ ತೊಗೊಂಡ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ ಅದರಲ್ಲಿ ಕೂಡ 50%. ನಿಮ್ದು ಓವರ್ ಆಲ್ ಈಗ 50% ಆಗೈತೆ ಅಂತ ತಿಳ್ಕೊರಿ. ಇಲ್ಲಿ ನೋಡ್ಬೋದು, ನಿಮ್ಮದು ಓವರ್ ಆಲ್ 50% ಆಗೈತೆ ಅಂತ ತಿಳ್ಕೊರಿ. ನಿಮ್ಮದು ಇಂಗ್ಲೀಷ್ನಲ್ಲಿ 49% ಆಗಿದ್ರು ಕೂಡ ಇದಕ್ಕೆ ಫಿಸಿಕಲ್ ಹೋಗಂಗೆ ಬರಂಗಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ನಿಮ್ಮದು ಮತ್ತು ಇಂಗ್ಲೀಷ್ನಲ್ಲಿ 50% ಆಗಿದ್ದು, ಇಲ್ಲಿ ನೋಡ್ಬೋದು ಇಲ್ಲಿ ಇಂಗ್ಲೀಷ್ನಲ್ಲಿ 50% ಆಗಿದ್ದು ಓವರ್ ಆಲ್ನಲ್ಲಿ 49% ಆಗಿದ್ರು ಕೂಡ ಇದಕ್ಕೆ ಫಿಸಿಕಲ್ ಅಟೆಂಡ್ ಮಾಡಕ್ಕೆ ಬರಂಗಿಲ್ಲ. ಇಲ್ಲಿ ನೋಡ್ಬೋದು, ಕ್ಲಿಯರಾಗಿ ಕೊಟ್ಟಿರ್ತಾರೆ. ನಿಮ್ಮದು ಓವರ್ ಆಲು 50% ಆಗಿರ್ಬೇಕು. ಇಲ್ಲಿ ನೋಡ್ಬೋದು ಇಲ್ಲಿ ನಿಮ್ದು ಓವರ್ ಆಲು 50% ಆಗಿರ್ಬೇಕು. ಮತ್ತು English wise, English subject wise ತೊಗೊಂಡ್ರು ಕೂಡ 50% ಆಗಿರಬೇಕು. ಈ ರೀತಿ ಆಗಿತ್ತಂದ್ರೆ ನೀವು ಇದಕ್ಕೆ ಫಿಸಿಕಲ್ಗೆ ಹೋಗ್ಬೋದು. ಮತ್ತು ನಿಮ್ದು ಏನರ ಇದಾಗಿದ್ದಿಲ್ಲ ಅಂದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ passed 2 years vocational course ಆಗಿರ್ಬೇಕು. ಇಲ್ಲಿ ನೋಡ್ಬೋದು, passed 2 years vocational course complete ಮಾಡಿರ್ಬೇಕು. ಇದರಲ್ಲೂ ಕೂಡ ನಿಮ್ಮದು ಓವರ್ ಆಲ್ 50% ಆಗಿರಬೇಕು. ಇಲ್ಲಿ ನೋಡ್ಬೋದು ಇಲ್ಲಿ ಓವರ್ ಆಲ್ 50%. ಮತ್ತು ಇಂಗ್ಲೀಷ್ ವೈಸ್ ನೋಡ್ತಾ ಹೋದಾದ್ರೆ, ಇಂಗ್ಲೀಷ್ ಸಬ್ಜೆಕ್ಟ್ ವೈಸ್ ನೋಡ್ಬೋದು ಇಲ್ಲಿ ಇದರಲ್ಲೂ ಕೂಡ 50%. ಈ ರೀತಿಯಾಗಿ ಪರ್ಸೆಂಟೇಜ್ ಆಗಿತ್ತಂದ್ರೆ ಮಾತ್ರ ಇದಕ್ಕೆ ಫಿಸಿಕಲ್ಗೆ ಹೋಗ್ಬೋದು. ಮತ್ತು ಇದು ಏನಾರ ಆಗಿದ್ದಿಲ್ಲ ಅಂದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ ಮೂರನೇ qualification passed 3 years diploma course in engineering. ಇಲ್ಲಿ ನೋಡ್ಬೋದು ಇಲ್ಲಿ ಯಾವ ಟ್ರೇಡ್ಗಳು ಅಂತ ಕೊಟ್ಟಿರ್ತಾರೆ. ಇದರಲ್ಲೂ ಕೂಡ ಇಲ್ಲಿ ನೋಡ್ಬೋದು ಇಲ್ಲಿ 50%. ಇಲ್ಲಿ ನೋಡ್ಬೋದು ಇಲ್ಲಿ 50% ಆಗಿರ್ಬೇಕು ಇದರಲ್ಲೂ ಕೂಡ. ಮತ್ತು ಇಲ್ಲಿ ನೋಡ್ಬೋದು ಇಲ್ಲಿ 50 ಇಲ್ಲಿ ನೋಡ್ಬೋದು ಇಲ್ಲಿ ಇಂಗ್ಲೀಷ್ನಲ್ಲಿ ಕೂಡ English in diploma course, ಡಿಪ್ಲೊಮಾದಲ್ಲಿ ನೋಡ್ಬೋದು ಇಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ ತೊಗೊಂಡ್ರು ಇದರಲ್ಲಿ 50% ಆಗಿರ್ಬೇಕು. ಇಲ್ಲಿ ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ನೀವು ಪರ್ಸೆಂಟೇಜ್ ಆಗಿತ್ತಾರೆ ನೀವು ಇದಕ್ಕೆ ಫಿಸಿಕಲ್ಗೆ ಹೋಗ್ಬೋದು. ಇಲ್ಲಿ ಓವರಾಲ್ ನೋಡ್ತಾ ಹೋದಾದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ ಓವರಾಲ್ ಮೂರು ಕ್ವಾಲಿಫಿಕೇಷನ್ ನೋಡ್ತಾ ಹೋದಾದ್ರೆ, ನಿಮ್ಮದು ಓವರಾಲ್ 50% ಆಗಿರಬೇಕು. ಮತ್ತು ಇಂಗ್ಲೀಷ್ ವೈಸ್ನಲ್ಲಿ 50% ಆಗಿತ್ತಂದ್ರೆ ಮಾತ್ರ ಇದಕ್ಕೆ ಫಿಸಿಕಲ್ಗೆ ಹೋಗ್ರಿ. ನಿಮ್ದು 49% ಆಗಿದ್ರು ಕೂಡ ಇದಕ್ಕೆ ಫಿಸಿಕಲ್ಗೆ ಹೋಗಕ್ಕೆ ಬರಲ್ಲ, ಡೈರೆಕ್ಟ್ ರಿಜೆಕ್ಟ್ ಮಾಡ್ತಾರೆ.
ಮತ್ತು ಪುರುಷರದ ಹೈಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ರೀ, ಪುರುಷರದ 152 ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಮತ್ತು ಮಹಿಳೆಯರದು ನೋಡ್ಬೋದು ಇಲ್ಲಿ, ಮಹಿಳೆಯರದು ಕೂಡ 152 ಸೆಂಟಿಮೀಟರ್ ನೀವು ಹೈಟನ್ನು ಹೊಂದಿರಬೇಕಾಕತಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ಇಲ್ಲಿ ಚೆಸ್ಟ್, ಪುರುಷರದು ನಾರ್ಮಲ್ 77 ಸೆಂಟಿಮೀಟರ್ ನಿಮ್ಮದು ಚೆಸ್ಟ್ ಇರಬೇಕು. ಇಲ್ಲಿ ನೋಡ್ಬೋದು ಇಲ್ಲಿ ಪುರುಷರದ್ದು ನಾರ್ಮಲ್ ನಿಮ್ಮದು 77 ಸೆಂಟಿಮೀಟರ್ ಚೆಸ್ಟ್ ಬರಬೇಕು. ಮತ್ತು ಎಕ್ಸ್ಪ್ಯಾಂಡ್ ಮಾಡಿದಾಗ 5 ಸೆಂಟಿಮೀಟರ್ ಎಕ್ಸ್ಪ್ಯಾಂಡ್ ಆಗಬೇಕು. ಇಲ್ಲಿ ನೋಡ್ಬೋದು ಇಲ್ಲಿ ನಾರ್ಮಲ್ ನಿಮ್ಮದು 77 ಸೆಂಟಿಮೀಟರ್ ಇರಬೇಕು, ಎಕ್ಸ್ಪ್ಯಾಂಡ್ ಮಾಡಿದಾಗ 5 ಸೆಂಟಿಮೀಟರ್ ಎಕ್ಸ್ಪ್ಯಾಂಡ್ ಆಗಬೇಕು. ಇದ್ರ ಜೊತೆಗೆ ಮೆಡಿಕಲ್ ಕೂಡ ಇರ್ತೈತಿ. ಮೆಡಿಕಲ್ ನೋಡ್ಬೋದು ಇಲ್ಲಿ 6/12, 6/6 ಈ ರೀತಿಯಾಗಿ ಮೆಡಿಕಲ್ ಕೂಡ ಚೆಕಪ್ ಇರ್ತೈತಿ. ಇಲ್ಲಿ ನೋಡ್ಕೋಬೋದು ನೀವು, ಬಾಡಿ ಮೇಲೆ ಟ್ಯಾಟೋ ಕೂಡ ಇರಬಾರ್ದು. ಮತ್ತು ರನ್ನಿಂಗ್ ನೋಡ್ಬೋದು ಇಲ್ಲಿ 1.6 ಕಿಲೋಮೀಟರ್ ನಿಮ್ಗೆ ರನ್ನಿಂಗ್ ಇರ್ತೈತಿ. ಪುರುಷರಿಗೆ 7 ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರೆ ಮತ್ತು ಮಹಿಳೆಯರಿಗೆ 8 ನಿಮಿಷ ಈ ರೀತಿಯಾಗಿ ನಿಮ್ಗೆ ರನ್ನಿಂಗ್ ಟೈಮಿಂಗ್ ಇರ್ತೈತಿ. ಇಲ್ಲಿ ನೋಡ್ಬೋದು ಇಲ್ಲಿ ಪುರುಷರದ ಫಿಮೇಲ್ದವ್ರದ ಪುಷಪ್ಸ, ಸಿಟಪ್ಸ, 20 ಕ್ವಾಡ್ಸ ಇವೆಲ್ಲ ನೀವು ನೋಡ್ಕೋಬೋದು. ಸ್ನೇಹಿತರೆ, ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಅಲ್ಲಿ ಹೋಗಿ ನೀವು ಫಿಸಿಕಲ್ಗೆ ಏನೇನು ಇರ್ತೈತಿ ಅಂತ ಎಲ್ಲವೂ ಕೂಡ ನೋಡ್ಕೋಬೋದು. ಮತ್ತು ಒಂದೊಂದು ಹೇಳ್ಕೊತ ಹೋದ್ನಂದ್ರೆ ವಿಡಿಯೋ ಭಾಳ ಲಾಂಗ್ ಆಕೈತಿ. ರಿಟನ್ ಎಕ್ಸಾಮಿನೇಷನ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಸಿಲೆಬಸ್ ಆಯ್ತು, ಕ್ವಶನ್ ಯಾವ ರೀತಿ ಮೇಲೆ ಚಾಪ್ಟರ್ ಮೇಲೆ ಮತ್ತು ಅಡಾಪ್ಟೆಡ್ ಟೆಸ್ಟ್ ಯಾವ ರೀತಿಯಾಗಿ ಇರ್ತೈತಿ ಎಲ್ಲವೂ ಕೂಡ ಈ PDF ಒಳಗೆ ಇದ್ದಿರ್ತೈತಿ. ಅದಕ್ಕಾಗಿ ಈ PDF ನಮ್ಮ Telegram ಗ್ರೂಪ್ನಲ್ಲಿ ಇರ್ತೈತಿ ನೋಡ್ರಿ. ಅಲ್ಲಿ ಹೋಗಿ ನೀವು ಸಿಲೆಬಸ್ ನೋಡ್ಕೋಬೋದು, ಫಿಸಿಕಲ್ಗೆ ಏನೇನು ಇರ್ತೈತಿ ಅದನ್ನು ಕೂಡ ನೋಡ್ಕೋಬೋದು.